ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗಾಗಿ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಪ್ಪದೇ ತಾವೆಲ್ಲ ವೀಕ್ಷಿಸಿ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ತಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಥವಾ ತಮ್ಮ ತಮ್ಮ ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ತಾವೇನು ಆಯೋಜನೆ ಮಾಡಿದ್ರು ಸಹಿತ ಈ ಚಾನಲ್ ವಿಡಿಯೋದ ಪ್ರತಿಯೊಂದು ವಿಡಿಯೋದ ಕೊನೆಯಲ್ಲಿ ನಾವು ವಾಟ್ಸಪ್ ನಂಬರ್ ಕೊಡಲಾಗಿದೆ. ಅದಕ್ಕೆ ತಾವು ವರದಿಗಳನ್ನು ಸಲ್ಲಿಸುವ ಮೂಲಕ ತಾವು ತಮ್ಮ ಜೊತೆಗೆ ನಾವಿದ್ದೀವಿ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು. ಬಂಧುಗಳೇ, ಇವತ್ತು ನಿನ್ನೆ ನಡೆದ RCB cup ಗೆದ್ದಂಥ ನಮ್ಮ RCB ತಂಡದ ಎಲ್ಲ ಆಟಗಾರರಿಗೆ ಮತ್ತು ಕ್ರಿಕೆಟ್ ಅಭಿಮಾನಿಗಳಿಗೆ ಮತ್ತು ಅದರಲ್ಲಿಯೂ ನಮ್ಮ ವಿಶೇಷ ಚೇತನ ಕ್ರೀಡಾಪಟುಗಳಿಗೆ ಇವತ್ತು ನಿನ್ನೆ ಈ ಒಂದು ಕಪ್ ಗೆದ್ದಂಥ ಸಂದರ್ಭದಲ್ಲಿ ಇಡೀ ನಾಡಿನಾದ್ಯಂತ ಏನು ಸಂಭ್ರಮ ಪಟ್ಟಿರಿ. ಹಾಗೆಯೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಸ್ ಕೂಡ, ಚಾನಲ್ ಬಳಗವು ಕೂಡ ತುಂಬ ಹೃದಯದ ಹರ್ಷೋದ್ಗಾರದ ಮೂಲಕ ಮತ್ತು ಅಭಿಮಾನದ ಮೂಲಕ ಈ ಒಂದು RCB ಗೆದ್ದಂಥ ಎಲ್ಲ ತಂಡದ ನಾಯಕರಿಗೆ ಮತ್ತು ಎಲ್ಲ RCB ತಂಡದ ಎಲ್ಲ ಆಟಗಾರರಿಗೆ ಮತ್ತು RCB ತಂಡಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಚಾನಲ್ ವತಿಯಿಂದ ಅವರಿಗೂ ಸಹಿತ ಅಭಿನಂದನೆ ಸಲ್ಲಿಸುತ್ತಾ ಇವತ್ತಿನ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ, ಅದರ ಬಗ್ಗೆ ಸುಮಾರು ಸಲ ಹೇಳಿದ್ದೀವಿ. ಆ ಯೋಜನೆ ಅಡಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಗೌರವಧನ ಕಾರ್ಯಕರ್ತರು, 18 ವರ್ಷದಿಂದ ಬಹುನಿರೀಕ್ಷೆಯ ಕನಸಿಟ್ಟುಕೊಂಡು ಏನು ಅಂದರೆ ಮುಂದಿನ ದಿನ ನಮಗೂ ಭವಿಷ್ಯ ಆಗ್ತದ, ನಮಗೂ ಕನಿಷ್ಠ ವೇತನ ಆಗ್ತದ ಮತ್ತು ನಮಗೂ ಒಳ್ಳೆಯ ಭವಿಷ್ಯ ಇದೆ ಅಂತಕ್ಕಂಥ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಆ ಒಂದು ವಿಷಯದ ಬಗ್ಗೆ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ, ಈ ಮೊದಲು ಕೆಲಸ ಮಾಡಿದಂಥ ಕಾರ್ಯಕರ್ತರಿಗೆ, ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂದರೆ MRW, VRW, URW, ಈ ಒಂದು ಕಾರ್ಯಕರ್ತರಿಗೆ ತಾವು ಕೆಲಸ ಮಾಡಿದ್ದಕ್ಕೆ ಗೌರವಧನ ಸಂದಾಯ ಮಾಡಲು ಅವರು ದೃಢೀಕರಣಕ್ಕಾಗಿ ಆ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಅಥವಾ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತು ಪುರಸಭೆ, ಇತ್ತೀಚಲಾಗಿ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸಗಾರರು, ಕಾರ್ಯಕರ್ತರು ಹಾಜರಾತಿಯನ್ನು ಕಡ್ಡಾಯವಾಗಿ ತಂದು ಸಲ್ಲಿಸಬೇಕು ಅಂತಕ್ಕಂಥ ವಿಚಾರ ಅದು ಇಲಾಖೆ ಒಂದು ನಿಯಮ ಮಾಡಿತ್ತು. ಆ ನಿಯಮದಂತೆ ಅನೇಕ ಜಿಲ್ಲೆಗಳಲ್ಲಿ ವಿಶೇಷ ಚೇತನ ಕಾರ್ಯಕರ್ತರು ಸಮಯದ ಸಂದರ್ಭ ಅನುಸಾರ ಕೆಲವೊಂದು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಪಂಚಾಯತಿಯಲ್ಲಿರ್ತಕ್ಕಂಥ ಏನು ಗ್ರಾಮೀಣ ಅಂಗವಿಕಲರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಮಯಕ್ಕೆ ಸಿಗದೇ ಇದ್ದರೂ ಸಹಿತ, ಹಾಗೆಯೇ ತಾಲೂಕು ಮಟ್ಟದಲ್ಲಿ ಈ ಒಂದು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಮಯಕ್ಕೆ ಅದರ ಹಾಜರಾತಿ ತಯಾರಿ ಮಾಡಿಕೊಂಡು ಹಾಜರಾತಿ ಸಲ್ಲಿಸಲು ಅವು ಆಗದೇ ಇದ್ದ ಸಂದರ್ಭದಲ್ಲಿ ಮಾನವೀಯತೆ ದೃಷ್ಟಿಯಿಂದ ಏನೋ ಒಂದು ರೆಗ್ಯುಲರ್ ಕೆಲಸ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಗೌರವಧನ ಸಂದಾಯ ಮಾಡೋದನ್ನು ನಾವು ಕಂಡಿದ್ದೆವು. ಅದೆಲ್ಲ ಪರಿಗಣಿಸಿ ಇಲಾಖೆ ಏನು ಮಾಡಿದೆ, ಇತ್ತಿತ್ತಲಾಗಿ ಒಂದು ಈ ಹಾಜರಾತಿ ಅನ್ನೋದಕ್ಕೆ ಒಂದು ರೀತಿಯಲ್ಲಿ ಇದು ಎಲ್ಲರಿಗೂ ಒಳ್ಳೆಯ ತೀರ್ಮಾನ ತಗೊಂಡಂಥ ಇಲಾಖೆ. ಇದರಲ್ಲಿ ಒಂದು ಅವರ ಗಮನಕ್ಕೆ ಬಂದ ವಿಷಯ ಏನಂತಂದರೆ, ಕೆಲವೊಂದು ಪಂಚಾಯತಿಗಳಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಲಿ, ನಗರ ಪುನರ್ವಸತಿ ಕಾರ್ಯಕರ್ತರಾಗಲಿ, ಕೆಲವೊಂದು MRWಗಳಾಗಲಿ ಈ ತಮ್ಮ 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 ಕಚೇರಿಗಳಲ್ಲಿ ಕೆಲಸ ನಿರ್ವಹಿಸಲು ಒಂದು ಬೇಜವಾಬ್ದಾರಿ ತೋರ್ತಾ ಇದ್ದರೆ ಮತ್ತು ಸರಿಯಾದ ರೀತಿಯಲ್ಲಿ ಅವರು ಹಾಜರಿರ್ತಾ ಇಲ್ಲ ಅನ್ನೋ ವಿಚಾರವೂ ಸಹಿತ ಇಲಾಖೆ ಗಮನಕ್ಕೆ ಬಂದು ಇತ್ತೀಚಲಾಗಿ ಏನು ತೀರ್ಮಾನ ತಗೊಂಡು ಒಂದು ಹೊಸ ಯೋಜನೆಯನ್ನು, ಹೊಸ ಒಂದು ನಿಯಮವನ್ನು ಜಾರಿ ತಂತು. ಅದೇನು ನಿಯಮ ಅಂತಂದರೆ, ತಮಗೆಲ್ಲ ತಿಳಿದ ಹಾಗೆ ಬಯೋಮೆಟ್ರಿಕ್ ಹಾಜರಾತಿ ತಂದು ಎಲ್ಲ ಪಂಚಾಯಿತಿಯಲ್ಲಿ ಅವಕಾಶ ಕೊಟ್ಟು, ಅಂದ್ರೆ ಅದು ಆದೇಶ ಬಂದು ಸುಮಾರು 2-3 ತಿಂಗಳ ಅವಕಾಶ ಕೊಟ್ಟು ಎಲ್ಲ ಪಂಚಾಯಿತಿಗಳಲ್ಲಿ ಅದನ್ನು ಅಳವಡಿಸಲು ಕಡ್ಡಾಯವಾಗಿ ಇಲಾಖೆ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ಪತ್ರ ಬರೆದು ಪ್ರತಿ ಪಂಚಾಯಿತಿಯಲ್ಲಿ ಈ ಒಂದು ಬಯೋಮೆಟ್ರಿಕ್ ಮಷೀನನ್ನು, ಬಯೋಮೆಟ್ರಿಕ್ಕನ್ನು ಅಳವಡಿಸಲು ಅದು ಇಲಾಖೆ ಒಂದು ನಿರ್ದೇಶನ ನೀಡಿತ್ತು. ಹಾಗಾಗಿ ಅದರಂತೆ ಎಲ್ಲ ಪಂಚಾಯಿತಿಗಳಲ್ಲಿ ಬಯೋಮೆಟ್ರಿಕ್ ಹಾಜರಾತಿ ಏನದ ಕಡ್ಡಾಯವಾಗಿ ಇತ್ತಿತ್ತಲಾಗಿ ಮಾಡಿದರು. ಅದು ಈಗ ಆದರೂ ಸಹಿತ ಈ ಹಾಜರಾತಿ ಪ್ರತಿಶತ ಇನ್ನೂ ಪರಿಪೂರ್ಣ ಆಗಿಲ್ಲ ಅನ್ನೋ ವಿಚಾರ ಸಹಿತ ನಮ್ಮ ಚಾನಲ್ ಜೊತೆಗೆ ನಮ್ಮ ಚಾನಲ್ ಗಮನಕ್ಕೆ ಬಂದಿದೆ. ಅಂದ್ರೆ ಕೆಲವೊಂದು ಪಂಚಾಯಿತಿಗಳಲ್ಲಿ ತೊಂದರೆ ಇರೋದರಿಂದ ಮತ್ತು ಕೆಲವೊಂದು ಪಂಚಾಯಿತಿಗಳಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಮತ್ತು ಕೆಲವೊಂದು ಪಂಚಾಯಿತಿಗಳಲ್ಲಿ ಸಿಬ್ಬಂದಿಗಳ ಸಹಕಾರ ಇಲ್ಲದೆ ಇರೋ ಕಾರಣಕ್ಕಾಗಿ ಈ ಹಾಜರಾತಿಯನ್ನು ಕೆಲವೊಂದು ಕಡೆ ಅಳವಡಿಸಿಲ್ಲ ಅನ್ನೋ ವಿಚಾರ ಸಹಿತ ನಮಗೆ ಈ ಚಾನಲ್ಗೆ ತಿಳಿದು ಬಂದ ವಿಷಯ. ಇವೆಲ್ಲದರ ಜೊತೆಗೆ ಇತ್ತಿತ್ತಲಾಗಿ ಕೆಲವೊಂದು ಆಪ್ತ ಮೂಲದಿಂದ ಒಂದು ಬಹುಮುಖ್ಯವಾದ ಅಂಶ, ಇದರಲ್ಲಿ ಸಹಿತ ಬಹುಮುಖ್ಯವಾದ ಅಂಶ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಹುಮುಖ್ಯವಾದ ಅಂಶವನ್ನು ಹಂಚಿಕೊಂಡಂಥ ಕಾರ್ಯಕರ್ತರು ಅವರು ಪ್ರಾಮಾಣಿಕರಾಗಿ ಅಂದ್ರೆ ಪ್ರಾಮಾಣಿಕವಾಗಿ ಗ್ರಾಮ ಪಂಚಾಯತಿಗೆ ಹೋಗಿ ಮತ್ತು ಪ್ರಾಮಾಣಿಕವಾಗಿ ತಮ್ಮ ತಮ್ಮ ಪಂಚಾಯತಿಯಲ್ಲಿ ಕೆಲಸ ನಿರ್ವಹಿಸಿ ಮತ್ತು ಇಲಾಖೆ ಹೇಳಿದಂಥ ಕೆಲಸಗಳನ್ನು ಎಲ್ಲ ಕೆಲಸ ಕಾರ್ಯಗಳನ್ನು ಕಡ್ಡಾಯವಾಗಿ ಇಲಾಖೆ ಹೇಳಿದಂತೆ ಕಾರ್ಯರೂಪಕ್ಕೆ ತಂದು ಅದನ್ನು ಅನುಷ್ಠಾನಗೊಳಿಸಿ ಮತ್ತು ಅವರು ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥ ಕೆಲವೊಂದು ಕಾರ್ಯಕರ್ತರು ಇಲಾಖೆಯ ನಿಯಮಗಳನ್ನು ಪಾಲನೆ ಮಾಡ್ತಾ ಅವರು ಕೆಲಸದಲ್ಲಿ ತೊಡಗಿರ್ತಾರೆ. ಅಂಥ ಕಾರ್ಯಕರ್ತರು ಇಲ್ಲಿ ಯಾರ ನಜರಿಗೆ ಬರೋದಿಲ್ಲ, ಅಂದರೆ ಯಾರಿಗೆ ಕಂಡು ಬರಲ್ಲದು. ಅಂಥ ಕಾರ್ಯಕರ್ತರು ಕೆಲವೊಂದು ಅಸಮಾಧಾನದ ವಿಷಯವನ್ನು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂದರೆ ಇಲ್ಲಿಯೂ ಸಹಿತ ಕೆಲವೊಂದು ವಿಷಯಗಳು ಒಳಗೊಂಡಿದೆ ಮತ್ತು ಇಲ್ಲಿಯೂ ಸಹಿತ ಕೆಲವೊಂದು ವಿಷಯಗಳು ಗೌಪ್ಯವಾಗಿ ನಡೀತಾ ಇದೆ ಅಂತ ವಿಚಾರ ಹಂಚ್ಕೊಂಡಿದ್ದಾರೆ. ಆ ಒಂದು ಗೌಪ್ಯದ ವಿಷಯ ಏನಂತಂದರೆ, ಇದು ಹಂಚಿಕೊಂಡಂಥ ಕಾರ್ಯಕರ್ತರು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾರೆ. ಅವರಿಗೂ ಸಹಿತ ಅಸಮಾಧಾನ ಇರ್ತದೆ. ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಕಾರ್ಯಕರ್ತರಿಗೆ ಒಂದು ರೀತಿಲಿ ಅವರಿಗೂ ಅನ್ಯಾಯ ಆಗೋದನ್ನು ಯಾರಾದರೂ ಮುಂದೆ ಹೇಳ್ಕೊಬೇಕಲ್ಲ, ಅಂಥ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕೆಲವೊಬ್ಬ ಕಾರ್ಯಕರ್ತರು ಹಂಚ್ಕೊಂಡಿದ್ದಾರೆ. ಆ ಹಂಚ್ಕೊಂಡಂಥ ವಿಚಾರ ತಮ್ಮ ತಮ್ಮ ಜೊತೆಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಮತ್ತು ಇಲಾಖೆ ಗಮನಕ್ಕೆ ತರ್ತಾ ಇದ್ದೀನಿ. ಇದರಲ್ಲಿ ಚಾನಲ್ ಬಗ್ಗೆ, ಚಾನಲ್ ಯಾವುದು ಯಾರ ಬಗ್ಗೆನೂ ಒಂದು ಏನು ಅಸಮಾಧಾನ ಇಲ್ಲ, ಎಲ್ಲರೂ ಕಾರ್ಯಕರ್ತರು ಅಷ್ಟೇ ನಮ್ಗೆ. ಆದರೆ ಕಾರ್ಯಕರ್ತರು ಹೇಳ್ಕೊಂಡಂಥ ಅಸಮಾಧಾನದ ಮಾತುಗಳನ್ನು ನಾವು ಸಾರ್ವಜನಿಕವಾಗಿ ಚಾನಲ್ ಮೂಲಕ ಎಲ್ಲರ ಗಮನಕ್ಕೆ ತಂದು ಅದನ್ನು ಸ್ವಲ್ಪ ಒಂದು ದಾರಿಗೆ ತರಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಇದ್ರ ಬಗ್ಗೆ ಇಲಾಖೆಯು ಸಹಿತ ಮುಂದಿನ ದಿನ ಏನು ತೀರ್ಮಾನ ತಗೋತದೋ ಗೊತ್ತಿಲ್ಲ ಮತ್ತು ಇದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅನ್ನೋದನ್ನು ನಾವು ಅದು ಪರಿಶೀಲನೆ ಮಾಡಿಲ್ಲ. ಮುಂದಿನ ದಿನ ನಮ್ಮ ಚಾನಲ್ ವತಿಯಿಂದ ಪರಿಶೀಲನೆ ಮಾಡ್ತದೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಸೂಕ್ತ ದಾಖಲಾತಿಗಳನ್ನು ಒಂದು ಸಂಗ್ರಹಿಸಿ ಅದ್ರ ಬಗ್ಗೆನೂ ಒಂದು ಮುಂದಿನ ದಿನ ವಿಡಿಯೋ ಮಾಡ್ತದೆ. ಆ ವಿಚಾರವಾಗಿ ಹೇಳೋದಾದರೆ, ಬಯೋಮೆಟ್ರಿಕ್ ಕೊಡಬೇಕಾದ್ರೆ, ಬಯೋಮೆಟ್ರಿಕ್ ಅಳವಡಿಸ್ಬೇಕಾದ್ರೆ ಅಲ್ಲಿ ಆ ಸಂಬಂಧಪಟ್ಟ ಕಾರ್ಯಕರ್ತರ ಅಥವಾ ಸಂಬಂಧಪಟ್ಟ VRW ಆಗಲಿ, URW ಆಗಲಿ, MRWಗಳಿಗೆ ಅವರ ತಂಬು ಕೊಡಬೇಕಾದ್ರೆ ಅವರ ಆಧಾರ್ ಕಾರ್ಡಲ್ಲಿ ನಮೂದು ಮಾಡಿರ್ತಾರೆ, ಆಧಾರ್ ಕಾರ್ಡ್ ನಂಬರ್ ಹಾಕಿರ್ತಾರೆ. ಜೊತೆಗೆ ಅವರ ಕೈಯ ತಂಬುಗಳನ್ನು ಅಲ್ಲಿ ಅಳವಡಿಸಿ, ಅಂದ್ರೆ ಹಸ್ತದ ಒಂದು ತಂಬು, ಹಸ್ತದ ಎಲ್ಲ ಇದು ಮಾಡ್ತಾರೆ, ಬಯೋಮೆಟ್ರಿಕ್ ಮಾಡಿರ್ತಾರೆ, ಈ KYC ಮಾಡಿರ್ತಾರೆ. ಅಂದ್ರೆ ಹಸ್ತ ಇಟ್ಟು ಅದನ್ನು ಸಹಿತ ಆನ್ಲೈನ್ ಇದು ಮಾಡಿರ್ತಾರೆ. ಮತ್ತು ತಂಬು ಕೊಡಬೇಕಾದ್ರೆ ಅವರ ಬಟ್ಟೆಗಳ ಹೆಬ್ಬಟ್ಟಾಗಲಿ ಎಲ್ಲ ಯಾವುದೇ ಬಟ್ಟು ಮುರಿದ್ರೂ ಸಹಿತ ಅಲ್ಲಿ ಅದನ್ನು ತೋರಿಸ್ಕೊಡ್ತಕ್ಕಂಥ ಒಂದು ನಿಯಮ ಅಲ್ಲಿ ಅಳವಡಿಸಿರ್ತಾರೆ. ಆದರೆ ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಂಥ ಒಂದು ಪ್ರಮುಖ ಈ ನಿಷ್ಠಾವಂತ ಕಾರ್ಯಕರ್ತರು, ಪ್ರಾಮಾಣಿಕ ಕಾರ್ಯಕರ್ತರು ಏನು ಅಂತೀವಿ, ಅವರಿಗೂ ಅಸಮಾಧಾನದ ವಿಷಯ ಏನಂತಂದರೆ, ಅವ್ರು ಹೇಳಿದ್ದ ವಿಷಯ ಏನಂತಂದರೆ, ಈ ಬಯೋಮೆಟ್ರಿಕಲ್ಲೂ ಸಹಿತ ಏನು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರಲ್ಲ ಇವರು ಸಹಿತ ಅಲ್ಲಿ ಒಂದು ತಪ್ಪುಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿಯೂ ಸಹಿತ ಒಂದು ಗೋಲ್ಮಾಲ್ ಮಾಡ್ತಾ ಇದ್ದಾರೆ, ಅಂದರೆ ದಾರಿ ತಪ್ಪಿಸ್ತಾ ಇದ್ದಾರೆ ಇಲಾಖೆಗೆ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಅದು ಹೇಗೆ ದಾರಿ ತಪ್ಪಿಸ್ತಾರೆ ಅಂತ ನಾನು ಪ್ರಶ್ನೆ ಮಾಡಿದಾಗ, ಇಲ್ಲ ಸರ್, ಅವ್ರದ್ದು ಬಯೋಮೆಟ್ರಿಕ್ ಹಾಜರಾತಿಯಲ್ಲಿ ಅವರ ಆಧಾರ್ ನಂಬರ್ ಹಾಕಿರ್ತಾರೆ, ಆದರೆ ಅಲ್ಲಿ ಕೊಡ್ತಕ್ಕಂಥ ಬಯೋಮೆಟ್ರಿಕ್ ತಂಬು ಕೊಡೋರು ಬೇರೆಯವರಾಗಿರ್ತಾರ ಅಂತ ವಿಚಾರ ಹೇಳಿದ್ರು. ಅವಾಗ ನಾನಂದೆ, ಇಲ್ಲಪ್ಪ, ಹಾಜರಾತಿಯಲ್ಲಿ ಬಯೋಮೆಟ್ರಿಕಲ್ಲಿ ಯಾರ ಯಾರ ಆಧಾರ್ ಕಾರ್ಡ್ ಹಾಕಿರ್ತಾರೆ, ಆಧಾರ್ ಕಾರ್ಡ್ ನಂಬರ್ ಹಾಕಿರ್ತಾರೆ, ಕಾರ್ಯಕರ್ತರ ನಂಬರ್ ಹಾಕಿರ್ತಾರೆ, ಆ ಆಧಾರ್ ಕಾರ್ಡ್ ಹಾಕಿದ್ರೆ ಮಾತ್ರ ಅವ್ರದ್ದು ತಂಬಿರ್ತದಲ್ಲ, ಆ ತಂಬನ್ನು ಅಲ್ಲಿ ಪರಿಗಣಿಸ್ಬೇಕಲ್ಲ. ಯಾಕಂದರೆ ಎಲ್ಲೇ ನಾವು ಆಧಾರ್ ಕಾರ್ಡ್ ನಂಬರ್ ಹೊಡೆದ ತಕ್ಷಣ ಬಯೋಮೆಟ್ರಿಕ್ ಈಗ ಕೆಲವೊಂದು ಕಡೆ ನಾವು KYC ಮಾಡಬೇಕಾದ್ರೆ ಬ್ಯಾಂಕಿನಲ್ಲಿ ಅಥವಾ ಎಲ್ಲೇ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಸಂದಾಯ ಮಾಡಬೇಕಾದ್ರೆ ಆ ಸಂಬಂಧಪಟ್ಟ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ರೆ ಆ ಸಂಬಂಧಪಟ್ಟ ಫಲಾನುಭವಿ ತಂಬನ್ನು ಬಟ್ಟಿಟ್ಟಾಗಿ ಅದನ್ನು ಅದು ತೊಗೊತದ. ಮತ್ತು ರೇಷನ್ ತೊಗೋಬೇಕಾದ್ರೆ ತಂಬಿಟ್ಟಾಗಿ ಅದನ್ನು ಅದು ಆಕ್ಸೆಪ್ಟ್ ಮಾಡ್ತದ. ಆದರೆ ಇಲ್ಲಿ ಹೇಗೆ ಅದು ತಪ್ಪಾಗ್ತದ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್, ನಮ್ಮ ಕಾರ್ಯಕರ್ತರು, ಕೆಲವೊಂದು ಕಾರ್ಯಕರ್ತರು, ಎಲ್ಲ ಕಾರ್ಯಕರ್ತರಲ್ಲ, ದಯವಿಟ್ಟು ಎಲ್ಲ ಕಾರ್ಯಕರ್ತರು ಬಹಳಷ್ಟು ಜನ ಅಂದರೆ ನಮ್ಮ ಈ ಪ್ರತಿಶತ 6,000 ಚಿಲ್ಲರೆ ಕಾರ್ಯಕರ್ತರಲ್ಲಿ ಬೆರಳೆಣಿಕೆ ಜನ, ಅಂದರೆ 6,000ರಲ್ಲಿ ಒಂದು 500 1,000 ಒಳಗಡೆ ಜನ ಇರೋರು ಏನಿದ್ರಲ್ಲ, ಅವರು ಇಲಾಖೆಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇರೋ ಅನ್ನೋ ವಿಚಾರ ಈ ಸಂದರ್ಭದಲ್ಲಿ ತಮ್ಮ ಜೊತೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಹೇಗಂತಂದರೆ, ಬಯೋಮೆಟ್ರಿಕ್ ಹಾಜರಾತಿ ಕೊಡಬೇಕಾದ್ರೆ ಅಲ್ಲಿ ಸಂಬಂಧಪಟ್ಟ ಯಾರಾದರೂ ಒಂದು ಸಿಬ್ಬಂದಿಗೆ ಅವರು ಗುತ್ತಿಗೆ ರೂಪದಲ್ಲಿ ಮುಗಿಸಿರ್ತಾರೆ. ಅಂದರೆ ಅವ್ರು ಬರದೇ ಇದ್ರೂ ಸಹಿತ ಅವರ ಹಾಜರಾತಿಯನ್ನು ಬಯೋಮೆಟ್ರಿಕನ್ನು ಬೇರೆಯವರು ತಂಬು ಕೊಟ್ಟು ಆ ಹಾಜರಾತಿಯನ್ನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೂಲಕ ತಗೊಳ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಇಲ್ಲಿ ಸಹಿತ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಹಂಚ್ಕೊಂಡಿದ್ದಾರೆ. ಬಂಧುಗಳೇ, ನಾನು ಈ ಯಾವುದೇ ವಿಚಾರ ಅದನ್ನು ಪರಿಗಣಿಸ್ಬೇಕಾದ್ರೆ ಮತ್ತು ಹೇಳಬೇಕಾದ್ರೆ ಅದಕ್ಕೆ ಸಾಕ್ಷ್ಯಾಧಾರಗಳು ಕೊಡಬೇಕು ಅಂತಂದು ಅವರಿಗೆ ನಾನು ಅವ್ರಿಗೆ ಕೇಳಿದ ಪ್ರಶ್ನೆ ಮಾಡಿದ್ದೀನಿ. ಜೊತೆ ನಾನು ಹೇಳಿದೆ, ಈ ವಿಚಾರವಾಗಿ ಎಷ್ಟು ಸರಿನೋ ಎಷ್ಟು ತಪ್ಪು ಅದನ್ನು ಗೊತ್ತಿಲ್ಲ. ಚಾನಲ್ ಅದ್ರ ಬಗ್ಗೆ ಏನು ಇದು ಮಾಡಲ್ಲ, ಯಾರ ಬಗ್ಗೆನೂ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ. ಆದ್ರೆ ನಾವು ಹೇಳೋ ವಿಚಾರ ಏನಂದರೆ, ಇಲಾಖೆ ಒಂದು ನಿಯಮ ತಂದಿದೆ ಅಂದ್ರೆ ಅದನ್ನು ಪ್ರಾಮಾಣಿಕವಾಗಿ ನಾವು ಪಾಲಿಸಬೇಕು, ನಾವು ಕರ್ತವ್ಯನಿಷ್ಠರಾಗಿ ಕೆಲಸ ಮಾಡಬೇಕು. ನಮ್ಮನ್ನು ಬೇರೆಯವರು ಬೆರಳು ಮಾಡಿ ತೋರಿಸ್ಬಾರ್ದು. ನಾವು ಕಾರ್ಯಕರ್ತರಾಗಿ ಇಲಾಖೆಗೆ ಕೆಲಸ ಮಾಡಿಕೊಟ್ಟಾಗ ನಾವು ದುಡಿದಂಥ ಕೆಲಸಕ್ಕೆ ನಮಗೆ ಆತ್ಮತೃಪ್ತಿ ಇರಬೇಕು. ಆ ಆತ್ಮತೃಪ್ತಿಯ ಪ್ರತಿಯೊಬ್ಬ ಮನುಷ್ಯನ ಒಂದು ಶಕ್ತಿ. ಆತ್ಮತೃಪ್ತಿ ಏನೋ ಮಾಡಿ ಗೌರವಧನ ಸೆಳ್ಕೊತೀನಿ, ಯಾವ ಎಲ್ಲೆಲ್ಲೋ ಇದ್ದು ನಾನು ಗೌರವಧನ ತೊಗೊತೀನಿ, ಬರೀ ಗೌರವಧನಕ್ಕಷ್ಟೇ ನೀವು ಕೆಲಸ ಮಾಡೋರಿದ್ರೆ ದಯವಿಟ್ಟು ಅಂಥ ಕಾರ್ಯಕರ್ತರು ಮೋಸ ಮಾಡಬೇಡ್ರಿ. ಯಾಕಂದ್ರೆ ನಿಮ್ಮನ್ನು ನಂಬಿಕೊಂಡು ಪ್ರತಿಯೊಂದು ಪಂಚಾಯತಿಯಲ್ಲಿ ಸುಮಾರು 100, 150, ಎಂಥ ಪಂಚಾಯತಿಯಲ್ಲಿ ಅಂತಂದ್ರೆ 100, 100, 150, 100, ಭಾಳ ದೊಡ್ಡ ಪಂಚಾಯತಿ ಅಂದ್ರೆ 175, 200 ಜನ ಇರ್ತಾರೆ. ಅದಕ್ಕಿಂತ ಜಾಸ್ತಿ ಯಾವ ಪಂಚಾಯತಿಯಲ್ಲಿ ಅಂಗವಿಕಲರು ಇರಲ್ಲ. ಇದು ಕಡ್ಡಾಯ ಹೇಳ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ತಾವು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡ್ರಿ. ಇದ್ರ ಬಗ್ಗೆ ಏನಾದರೂ ಅಸಮಾಧಾನ ಇದ್ದರೆ ಅಥವಾ ಏನಾದರೂ ವಿಚಾರಗಳಿದ್ದರೆ ನಮ್ಮ ಜೊತೆಗೆ ಹಂಚ್ಕೋಬೋದು. ಯಾಕೆ ಹೇಳ್ತೀನಿ ಅಂದ್ರೆ, ಚಾನಲ್ ಇದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದಾಗ ಆ ಒಂದು ಫಲಾನುಭವಿ, ಆ ಒಂದು ಕಾರ್ಯಕರ್ತರು ನಮ್ಮ ಜೊತೆಗೆ ಹಂಚ್ಕೊಂಡಂಥ ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈ ವಿಚಾರವಾಗಿ ಇಲಾಖೆ ಏನು ತೀರ್ಮಾನ ತಗೋತದೆ ಗೊತ್ತಿಲ್ಲ. ಇಲಾಖೆ ತೀರ್ಮಾನ ತಗೊಂಡು ಏನಾದರೂ ಪರಿಶೀಲನೆ ಮಾಡಿದ್ರೆ ಆ ಒಂದು ಅನ್ಯಾಯನ ಸರಿಪಡಿಸ್ಬೋದು. ಅಂದರೆ ಪ್ರಾಮಾಣಿಕರು ದುಡಿತಕ್ಕಂಥ ಕಾರ್ಯಕರ್ತರಿಗೆ ಅನ್ಯಾಯ ಆಗದೇ ಇರಲಿ ಮತ್ತು ಅಪ್ರಾಮಾಣಿಕವಾಗಿ ಏನು ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ದಾರಿ ತಪ್ಪಿಸ್ತಾ ಇದ್ದಾರೆ, ಅಂಥವರಿಗೆ ಶಿಕ್ಷೆ ಆಗಲಿ ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ವಿಚಾರ ಹಂಚ್ಕೊಂಡಿದ್ದೀನಿ. ಇದು ಯಾರ ಪರವಾಗಿ ಮತ್ತು ಯಾರ ವಿರುದ್ಧವಾಗಿಯೂ ನಾನು ಈ ಒಂದು ವರದಿಯಲ್ಲಿ ಹೇಳ್ತಾ ಇಲ್ಲ. ಇದರಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ, ಇದರಲ್ಲಿ ಏನಾದರೂ ತಪ್ಪು ಮಾಡಿದರೆ ಅಂಥ ಒಂದು ಕಾರ್ಯಕರ್ತರಿಗೆ ಇಲಾಖೆ ಸೂಕ್ತ ನಿಯಮದಲ್ಲಿ ಅಥವಾ ಸೂಕ್ತ ಕ್ರಮ ತಗೊಂಡು ಅವರಿಗೂ ಸಹಿತ ಶಿಕ್ಷೆ ಆಗಲಿ, ಅವರಿಗೂ ಸಹಿತ ಇಲಾಖೆ ಶಿಕ್ಷೆ ಕೊಡಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ವರದಿ ಮಾಡಿದ್ದೀನಿ. ಅದಕ್ಕೆ ಈ ವರದಿ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಏನೇ ಅಭಿಪ್ರಾಯ, ಏನೇ ವಿಷಯಗಳಿದ್ದರೂ ನಮ್ಮ ಚಾನಲ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ಕೊಂಡು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.